ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಡಿಜಿಟಲ್ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸೊ ಬೆಳಗ್ಗೆ ಒಂದು ವಿಚಾರದ ಬಗ್ಗೆ ಮಾತನಾಡಿದೆ, ಈಗ ಸಂಜೆ ಒಂದು ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಸೊ ಈಗ ನನ್ನ ಅನಾರೋಗ್ಯದ ನಂತರ ನಾನು ಬಹುತೇಕ ಸಂದರ್ಭದಲ್ಲಿ ಕುಳಿತೇ ಇರೋದರಿಂದ ಕುಳಿತು ಆಲೋಚನೆ ಮಾಡ್ತಾ ಇರ್ತೀನಿ, ಏನು ಮಾತಾಡಲಿ ಏನು ಅಂತೇಳಿ. ನನಗೇನು ಹೇಳಬೇಕು, ಯಾವುದು ಮಹತ್ವದ ವಿಚಾರನೋ ಅದನ್ನು ತಮಗೆ ತಲುಪಿಸುವ ಒಂದು ಯತ್ನವನ್ನು ಮಾಡ್ತೀನಿ. ಸೊ ಮೂಲಭೂತವಾಗಿ ನಾನು ಪತ್ರಿಕೋದ್ಯಮಿ ಆಗಿರೋದ್ರಿಂದ I will try to you see that ಒಂದು ಬಿಟ್ವೀನ್ the lines ಅಂತ ಅದನ್ನು ನೋಡೋಕ್ಕೆ ಪ್ರಯತ್ನ ಮಾಡುವಂಥದ್ದು. ಒಂದು ಘಟನೆ ನಡೆದಾಗ ಬಿಟ್ವೀನ್ the lines, ಮಧ್ಯದಲ್ಲಿ ಏನೋ ನಡೆದಿದೆ, ಅದು ಏನು, ಅದರ ಜೊತೆಗೆ ಸ್ವಲ್ಪ ಓದು ಓದು ಕೂಡ ನಮಗೆ ಬಹಳ ಮಹತ್ವದ್ದು. ಎಸ್, ಇವತ್ತು ನಾನು ಮಾತನಾಡ್ತಾ ಇರುವುದು, ಮಾತನಾಡುತ್ತಿರುವ ವಿಚಾರ ಏನು ಅಂತಂದರೆ, ದಯವಿಟ್ಟು ದಯವಿಟ್ಟು ಅಲ್ಪಸಂಖ್ಯಾತರಿಗೆ ಬದುಕುವುದಕ್ಕೆ ಕೊಡಿ ಅಂತ. ಭಾರತೀಯ ಉಪಖಂಡದ ದೃಷ್ಟಿಯಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಆ ಅಲ್ಪಸಂಖ್ಯಾತರು ಭಾರತದಲ್ಲೇ ಇರಲಿ, ಪಾಕಿಸ್ತಾನದಲ್ಲೇ ಇರಲಿ, ಬಾಂಗ್ಲಾದೇಶದಲ್ಲೇ ಇರಲಿ, ಎಲ್ಲೋ ಇರಲಿ, ಅಲ್ಪಸಂಖ್ಯಾತರ ಬದುಕುವ ಹಕ್ಕಿದೆಯಲ್ಲ, ಆ ಹಕ್ಕನ್ನು ಕೊಡಬೇಕಾದ ಬಹುಸಂಖ್ಯಾತರ ಕರ್ತವ್ಯ. This a first thing. ಅದರ ಜೊತೆಗೆ ಈ ಭಾರತೀಯ ಉಪಖಂಡದಲ್ಲಿ ಈ ಅಲ್ಪಸಂಖ್ಯಾತರನ್ನು ಬದುಕುವುದಕ್ಕೆ ಬಿಡಿ ಅಂತ ಹೇಳುವುದಕ್ಕೆ ಕಾರಣಗಳೇ. ಅದಕ್ಕೆ ನಾವು ಇತಿಹಾಸವನ್ನು ನೋಡಬೇಕು, ಓದಬೇಕು, ತಿಳ್ಕೋಬೇಕು. ಆದರೆ ಇವತ್ತು ಇತಿಹಾಸವನ್ನು ತಿಳಿಯುವುದಾಗಲಿ ಓದುವುದಾಗಲಿ ಇಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಸಾಮಾಜಿಕ ಜಾಲತಾಣವನ್ನು ಇಟ್ಕೊಂಡು ರೀಲ್ಸ್ಗಳನ್ನು ನೋಡ್ಕೊಂಡು ಕೆಳಗೆತ್ತಿ ಮ್ಯಾಲೆತ್ತಿ ಬದ್ದಿ ಬಗ್ಗಿ ವೀಡಿಯೋಗಳನ್ನು ಹಾಕಿ ನಕ್ಕುಬಿಟ್ಟು ಅಡುಗೆ ಹೆಂಗೆ ಮಾಡ್ತಾರೆ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪಿನ ಲೆವೆಲಲ್ಲಿ ಓದಲ್ಲ. ಅಂತಹ ಅಯೋಗ್ಯ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ. ಮನುಷ್ಯರು ನೀಚರು, ಅಯೋಗ್ಯರು, ಚಾಂಡಾಲರು, ಯೋಚನೆ ಮಾಡೋದಕ್ಕಾಗದಿರುವವರು, ರುಚಿಗೆ ತಕ್ಕಂತೆ ಉಪ್ಪಿನ ಜನ. Yes, I will come to the subject. ಈ ಅಲ್ಪಸಂಖ್ಯಾತರ ಮೇಲಿನ ಈ ಒಂದು ಭಾರತೀಯ ಉಪಖಂಡದ ದೌರ್ಜನ್ಯವನ್ನು ನಾನು ಫಸ್ಟ್ ಟೈಮ್ ಟೇಕ್ ಯಾವುದು ಅಂತ ಅಂದರೆ, ಈಗ ಚರ್ಚೆಯಲ್ಲಿರುವ ಬಾಂಗ್ಲಾದೇಶವನ್ನು ತಗೋತೀನಿ. Yes, I will take. ಇದು ತೆಗೆದುಕೊಂಡು ನಂತರ ಹೇಗೆ ಇದರಲ್ಲಿ ಡೈಲಮಾ ನೋಡಿ. ನಾವು ಬಾಂಗ್ಲಾದೇಶದ ಮೇಲೆ ಅಲ್ಪಸಂಖ್ಯಾತರ, ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆದ ಕ್ಷಣ ಎದ್ದು ನಿಂತು ಪ್ರತಿಭಟನೆ ಮಾಡ್ತೀವಿ. ಆದರೆ ನಮ್ಮಲ್ಲೇ ಅಲ್ಪಸಂಖ್ಯಾತರ ಮೇಲೆ ಬೇರೆ ರೀತಿ ದೌರ್ಜನ್ಯಗಳು ನಡೆದರೆ ನಾವು ಸಂತೋಷ ಪಡ್ತೀವಿ. ಇದು ಕೇವಲ ನಮ್ಮಲ್ಲಿ ಮಾತ್ರ ಅಲ್ಲ, ಅದು ನೀವು ಪಾಕಿಸ್ತಾನದಲ್ಲೂ ಅದನ್ನು ನೋಡಬಹುದು, ಅದೇ ರೀತಿ ಬಾಂಗ್ಲಾದೇಶದಲ್ಲೂ. Bangladesh, I will come to the Bangladesh. ನಾವು ಬಾಂಗ್ಲಾದೇಶದಲ್ಲಿ ಪ್ರಥಮ ಬಾರಿಗೆ ಭಾರತದ ವಿಭಜನೆ ಆಯ್ತಲ್ಲ, Nineteen hundred forty seven. ಆಗ ಪಾಕಿಸ್ತಾನದ ಕಾನೂನು ಸಚಿವರಾಗಿದ್ದವರು ಬೆಂಗಾಲಿ ಹಿಂದೂ ಮಂಡಲ್ ಅಂತ. ಅವರು ಆಗ ಏನು ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳನ್ನು ಪ್ರಾರಂಭ ಆಯಿತು, ಮಂಡಲ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ, ಪಾಕಿಸ್ತಾನದ ಲಾ ಮಿನಿಸ್ಟರ್ ಇದ್ದಕ್ಕೆ. ಅವರು ರಾಜೀನಾಮೆ ಕೊಟ್ಟು ಭಾರತಕ್ಕೆ ಹೊರಡು ನಿಂತ ಹೊರಟು ನಿಲ್ತಾರೆ. ಆಗ ಪಾಕಿಸ್ತಾನ ಏನು ಮಾಡುತ್ತೆ ಅಂದರೆ, ಮಂಡಲ್ ಮಂತ್ರಿಯಾಗಿದ್ದವರ ಮೇಲೆ ಎಫ್ ಐ ಆರ್ ದರ್ಜ್ ಮಾಡ್ತಾರೆ, ಎಫ್ ಐ ಆರ್ ಕೊಡ್ತಾರೆ. ಅವರು ತಪ್ಸ್ಕೊಂಡು ಬರ್ತಾರೆ, ಇನ್ನೊಂದು ಮತ್ತೊಂದು ಕತೆಗಳು. ಸೊ ಯಾವಾಗ ಡಿವೈಡ್ ಆಯಿತು, ಸೊ ಏನು ಈಸ್ಟ್ ಪಾಕಿಸ್ತಾನ ಅಂತ ಕರೆಯಲಾಗ್ತಾ ಇತ್ತು, ನಂತರ ಬಾಂಗ್ಲಾದೇಶ ಆಯ್ತಲ್ಲ, ಅಲ್ಲಿ ಆಗ ಇದ್ದಂತಹ ಅಲ್ಪಸಂಖ್ಯಾತರ ಸಂಖ್ಯೆ ಏನಿದೆ ಅದು ನಿಯರ್ಲಿ ತರ್ಟಿ ಪರ್ಸೆಂಟ್, ಸ್ವಲ್ಪ ಆ ಕಡೆ. ಅಷ್ಟು ಹಿಂದೂಗಳು ಬಂಗಾಲದಲ್ಲಿದ್ದರು. ಆಗ ನೀವು ಆ ಪಾಕಿಸ್ತಾನದ ಆ ಕಾಲದ ಅವರ ಹೆಸರು ಮರೆತುಬಿಟ್ಟೆ ನಾನು, general some name is Nasir something, ಅವರೊಂದು ಸಂದರ್ಶನ ಕೊಟ್ಟಿದ್ದಾರೆ. ಆ ಸಂದರ್ಶನ ಇತ್ತೀಚೆಗೆ ಒಂದು ಪುಸ್ತಕ ಕೂಡ ಬಂದಿದೆ. ಅವರು ಅದರಲ್ಲಿ ಹೇಳ್ತಾರೆ, ಪಾಕಿಸ್ತಾನದ ಅಂದಿನ ಆಡಳಿತ ಸೂಚನೆ ಕೊಟ್ಟಂತೆ ಅಟ್ ಎನಿ ಕಾಸ್ಟ್ ಬಂಗಾಲದಲ್ಲಿರುವ ಹಿಂದೂಗಳನ್ನು ನೀವು ಅಲ್ಲಿಂದ ಓಡಿಸ್ಬೇಕು, otherwise finish it, it should come down. Hindu ಅಲ್ಪಸಂಖ್ಯಾತರ ಏನಿದೆ ಪ್ರಮಾಣ ಏನಿದೆ, it should come down, it should come down, it should come down. ಈ ಒಂದು ಕೆಲಸವನ್ನು ಪಾಕಿಸ್ತಾನ ಮಾಡ್ತಾ ಬಂತು. ಒಂದು ಕಡೆ ಅಲ್ಪಸಂಖ್ಯಾತರನ್ನು ಮುಗಿಸುವಂಥದ್ದು, ಅಲ್ಪಸಂಖ್ಯಾತ ಧಾರ್ಮಿಕ ಅಲ್ಪಸಂಖ್ಯಾತರು ಹಿಂದೂಗಳನ್ನು. ಸೆಕೆಂಡ್ ಯು ಸಿ, ಆ ಕಾಲಘಟ್ಟದಲ್ಲಿ ಇಡೀ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಜನಸಂಖ್ಯೆಯಲ್ಲಿ ಪ್ರತಿಶತ ಐವತ್ತರಷ್ಟು ಬಂಗ್ಲಾಗಳಿದ್ರು. ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಎಷ್ಟು ಹೇಳಿ? ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್, ಐವತ್ತೈದು ಪರ್ಸೆಂಟ್ ಪಾಕಿಸ್ತಾನದ ಜನಸಂಖ್ಯೆ ಬೆಂಗಾಲಿಗಳದ್ದಾಗಿತ್ತು. ಉಳಿದ ಫಾರ್ಟಿ ಫೈವ್ ಪರ್ಸೆಂಟ್ ಈ ಜನಸಂಖ್ಯೆ ಏನಿದೆ, ಆ ನಲವತ್ತೈದು ಪರ್ಸೆಂಟ್ ಉಳಿದ ಜನಸಂಖ್ಯೆ ಪಂಜಾಬಿಗಳು, ಸಿಂಧಿಗಳು, ಪಾಕಿಸ್ತಾನ ಉಳಿದ ಉಳಿಭಾಗ ಆಗಿತ್ತು. ಸೊ ಆಗ ಬಹಳ ಅಂದರೆ ಪಾಕಿಸ್ತಾನ ಆಡಳಿತ ಭಾಷೆಯನ್ನು ವಿಚಾರ ತಗೊಂಡ್ತು. ಸಿ, ಬೆಂಗಾಲಿಯನ್ನು ಮುಗಿಸ್ಬೇಕು. ಬೆಂಗಾಲಿ ಏನಿದೆ ಅದು ಕುರಾನ್ಗೆ ಸಂಬಂಧಪಟ್ಟ ಭಾಷೆ ಅಲ್ಲ. Will have to kill that language. So Urdu ಒಂದೆಡೆ, ಅದರ ಜೊತೆಗೆ ಬೆಂಗಾಲಿಗಳು ಏನು ಮಾಡಬೇಕು, ಅವರ ಭಾಷೆಯನ್ನು ನೀವು ಅರಬ್ಬಿಯಲ್ಲಿ ಬರೀಬೇಕು ಅಂತ.
ಸೊ ಬಂಗಾಲಿಗಳು ಮೂಲಭೂತವಾಗಿ ಅವರ ಸಂಸ್ಕೃತಿ, ಬದುಕು ಎಲ್ಲ ಭಾಳ ವಿಭಿನ್ನವಾದ್ದು. ಅವರು ಮುಸ್ಲಿಂ ಇರಲಿ, ಹಿಂದೂಗಳಿರಲಿ, what ever it may, ಅವರ ಬದುಕು ಬೇರೆ. ಸೊ ಇದಕ್ಕೆ ಸಿಟ್ಟು ಬರೋದಕ್ಕೆ ಕಾರಣ ಭಾಳ ಕ್ಲಾಸಿಕ್ ಆಗಿದೆ. ಇಲ್ಲೂ ರಿಲಿಜನ್ ಇದೆ ನೋಡಿ. ಬಹುತೇಕ ಬಂಗಾಲಿ ಶಬ್ದಗಳೇನಿದೆಯಲ್ವಾ, ಅದು ಹಿಂದೂ ಮೈಥಾಲಜಿ ಮತ್ತು ಹಿಂದೂ ಇದರಿಂದ ಪರಿಣಾಮ ಬೀರಿದ್ದು ಅಂತ. ಅಂದರೆ ಬೆಂಗಾಲಿಯ ಬಹುತೇಕ ಶಬ್ದಗಳ ಉತ್ಪನ್ನ, ಒಂದೊಂದು ಭಾಷೆ ಅದು ಸಂಸ್ಕೃತಿಯ ಜೊತೆ ಬೆಳೀತಾ ಹೋಗುತ್ತೆ. ಸಂಸ್ಕೃತಿ ಇಲ್ಲದೆ ಭಾಷೆ ಇಲ್ಲ. ಸೊ ಸಂಸ್ಕೃತಿಗೆ ಒಂದು ನೆನಪು ಇರುತ್ತೆ, ರಿಮೆಂಬರೆನ್ಸ್ ಇರುತ್ತೆ. ನಮಗೆಲ್ಲ ಕನ್ನಡದ ರಿಮೆಂಬರೆನ್ಸ್ ಇದೆ, ಆ ನೆನಪಿರುತ್ತೆ. ಸೊ ಆ ನೆನಪನ್ನು ಬಿಟ್ಟು ಆ ಭಾಷೆ ಬದುಕಲಾರದು, ಉಳಿಲಾರದು. ಬೆಂಗಾಲಿ ಭಾಷೆಗೆ ಸಂಪೂರ್ಣವಾಗಿ ಹಿಂದೂ ಸಂಸ್ಕೃತಿ ಮತ್ತು ಪರಂಪರೆಯ ನೆನಪುಗಳಿದ್ದರಿಂದ ಪಾಕಿಸ್ತಾನದ ಮೂಲಭೂತವಾದಿಗಳು ಅದನ್ನು ಇಸಿ ಒಂದು ಅರಬ್ಬಿಗೆ ಪರಿವರ್ತಿಸುವ ಅಲ್ವಾ ಮುಗಿಸುವ ಕೆಲಸ ಮಾಡಿದ್ರು. Ultimately the last, whatever it may, the last Benga Bengal, because the language ಇತ್ತು, ಎವ್ರಿಥಿಂಗ್ ಇತ್ತು. ಸೊ ಆ ಸಂದರ್ಭದಲ್ಲಿ ನೀವು ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಹೊತ್ತಿಗೆ ಬೆಂಗಾಲದಲ್ಲಿ ಹಿಂದೂಗಳ ಸಂಖ್ಯೆ ಪ್ರತಿಶತ ಹದಿನಾಲ್ಕರ ಹತ್ತತ್ರ ಇತ್ತು. ಹದಿನೆಂಟರಿಂದ ಹದಿನಾಲ್ಕಕ್ಕೆ ಬರ್ತಾ ಇತ್ತು ಅವಾಗ. ಯಾಕೆಂದರೆ Pakistan try to finish all ಇವರು ಅಲ್ಪಸಂಖ್ಯಾತನ ಮುಗಿಸ್ಬೇಕು. They come to then fourteen percent, then it will come to eleven percent, now it is a seven percent. ಏಳು ಪರ್ಸೆಂಟ್, ಏಳು ಎಂಟರ ನಡುವೆ ಅಲ್ಲಿದೆ. ಸೊ ಅಲ್ಲೀಗ ಬಹುಮಟ್ಟಿಗೆ ಅಲ್ಲಿರುವ ಬಹುತೇಕ ಹಿಂದೂ ಇಮಾರತುಗಳ ಮೇಲೆ ಇನ್ನೊಂದರ ಮೇಲೆ ದಾಳಿ ಮಾಡಲಾಗ್ತಾ ಇದೆ. ಸತತ ದಾಳಿ ನಡೀತಾ ಇದೆ. ವಿಶ್ವಾದ್ಯಂತ ಇರುವ ಹಿಂದೂಗಳೆಲ್ಲ ಪ್ರತಿಭಟನೆ ಮಾಡ್ತಿದ್ದಾರೆ. ಈಗ ಯಾಕೆ ಇಂಥ ಸಿಚುವೇಶನ್ ಬಂತು? ಒಂದು, ಈ ಒಂದು ಪ್ರಭುತ್ವ ಏನಿದೆ, ಆ ಪ್ರಭುತ್ವ ಇಡೀ ಭಾರತವೇ ಮುಸ್ಲಿಂ ವಿರೋಧಿ ಅನ್ನುವ ವಾತಾವರಣವನ್ನು ಸೃಷ್ಟಿ ಮಾಡಿದ್ದು. ಪ್ರತಿಯೊಂದು ವಿಚಾರಗಳಿಗೂ ನೀವು ಭಾರತದ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿದ್ದೀರಿ. ನೀವು ಲೇಟೆಸ್ಟ್ ವಕ್ಫ್ ಆಸ್ತಿವರೆಗೆ, ಅದೀಗ ಜಾಯಿಂಟ್ ಪಾರ್ಲಿಮೆಂಟರಿ ಬೋರ್ಡ್ಗೆ ಹೋಗಿದೆ, ಅಲ್ಲಿಯವರೆಗೆ ಈ ಪ್ರಭುತ್ವ B J P R S S ಪ್ರಭುತ್ವ ಬಂದ ಮೇಲೆ, ಅವರ ಎಜೆಂಡಾ ಇಂಪ್ಲಿಮೆಂಟ್ ಆದ ಮೇಲೆ ವಿಶ್ವದ ಎಲ್ಲ ರಾಷ್ಟ್ರ, ಬಹುತೇಕ ಮುಸ್ಲಿಂ ರಾಷ್ಟ್ರಗಳಲ್ಲಿ ಒಳಗಡೆ ಈ ಭಾರತದ ಹಿಂದುತ್ವ ಏನಿದೆ ಅದು ಅವರನ್ನು ಕೆರಳಿಸಿದೆ. This a first thing. ಏನು ಅಂತ ಅಂದರೆ, ಕಳೆದ ಒಂದು ಒಂದು ಒಂದೂವರೆ ವರ್ಷ ಇರ್ಬೋದು, I was following ಇದು ಪಶ್ಚಿಮ ಬಂಗಾಲ್, ಸಾರಿ that Bangladesh. ಬಾಂಗ್ಲಾದೇಶದಲ್ಲಿ ಸತತವಾದ ಹಿಂದೂ ವಿರೋಧ ಮನಸ್ಥಿತಿ ಬೆಳೀತಾ ಬಂತು.
ಆ ರೀತಿ ಇರಲಿಲ್ಲ ಆ ಪ್ರಮಾಣದಲ್ಲಿ. ಹಿಂದೂಗಳ ಅಲ್ಪ ಹಿಂದೂ ಅಲ್ಪಸಂಖ್ಯಾತರ ಓವರಾಲ್ ಜನಸಂಖ್ಯೆ ಕಡಿಮೆ ಆಗ್ತಿತ್ತು, ಆದರೆ ಈ ರೀತಿ ವಿರೋಧ ಇರಲಿಲ್ಲ. ಎಪ್ಪತ್ತೊಂದರ ನಂತರ ಬೆಂಗಾಲಿಗಳಿಗೆ ಭಾರತೀಯರ ಬಗ್ಗೆ ಒಂದು ಪ್ರೀತಿ ಇತ್ತು, ಸ್ವಾತಂತ್ರ್ಯ ಕೊಡಿಸಿದವರು ಅಂತ. ಇಂದಿರಾ ಗಾಂಧಿ ಬಗ್ಗೆ ಭಾಳ ಗೌರವ ಇತ್ತು. ಆ ಕಾರಣಕ್ಕೆ ಇಂದಿರಾ ಗಾಂಧಿ ಕಲ್ಚರಲ್ ಇನ್ಸ್ಟಿಟ್ಯೂಟ್ ಎಲ್ಲವನ್ನ ಮಾಡೋದು ಕೊಟ್ಟಿದ್ದು, ಸುಮ್ಮನಿದ್ದರು. ಈ ಅಮಿತ್ ಶಾ ಮತ್ತು ಮೋದಿಯವರ ಇಸ್ಲಾಮಿ ಫೋಬಿಯಾ ಇದೆಯಲ್ಲ, ಆ ಇಸ್ಲಾಮಿ ಫೋಬಿಯಾ ಅನ್ನುವುದು ಎಲ್ಲೆಡೆ ಪ್ರಭಾವವನ್ನು ಬೀರಿತು. ಅದು ಒಂದು ರೀತಿಯಲ್ಲಿ ಹಿಂದೂ ವಿಮುಕ್ತ ಹಿಂದೂಗಳು ಪಾಪ ಅಲ್ಪಸಂಖ್ಯಾತರು ಬದುಕ್ತಿದ್ದಾರೆ, ಅವರ ವಿರೋಧವಾಗಿ ಪರಿವರ್ತನೆ ಆಗ್ತಾ ಹೋಯಿತು. ಈಗ ಆಗಿರುವ ಸ್ಥಿತಿ ಅದೇ. ಎಸ್, ಆದರೆ ನೀವು ಅಲ್ಪಸಂಖ್ಯಾತರ ವಿಚಾರದಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ಇಡೋಕ್ಕಾಗಲ್ಲ. You people are a double standard people. ನಿಮಗೆ ಒಂದು ನಂಬಿಕೆ ಯೋಗ್ಯತೆ ಇಲ್ಲ. ಯಾಕೆಂದರೆ ನಿಮಗೆ ಭಾರತೀಯಲ್ಲಿರುವ ಅಲ್ಪಸಂಖ್ಯಾತರೇ ಬೇರೆ, ಅಲ್ಲಿರುವ ಅಲ್ಪಸಂಖ್ಯಾತರೇ ಬೇರೆ. ಪಾಕಿಸ್ತಾನದಲ್ಲಿರುವ ಅಲ್ಪಸಂಖ್ಯಾತರೇ ನಿಮಗೆ ಪಾಕಿಸ್ತಾನ, ಬಾಂಗ್ಲಾದೇಶ, ಮಯನ್ಮಾರ್ ಇಲ್ಲೆಲ್ಲ ಅಲ್ಪಸಂಖ್ಯಾತರಿದ್ದರೆ ಅವರ ಬಗ್ಗೆ ಅಪಾರವಾದ ಪ್ರೀತಿ. ಆ ಪ್ರೀತಿಯನ್ನು ನಿಮ್ಮ ಸಹೋದರ, ನಿಮ್ಮ ಪಕ್ಕದಲ್ಲಿರುವ ಈ ಭಾರತೀಯ ಅಲ್ಪಸಂಖ್ಯಾತರಿಗೆ ನೀವು ತೋರಿಸಿದರೆ ಇನ್ನೊಂದು ಅಲ್ಲಿ ಅಲ್ಪಸಂಖ್ಯಾತರು ಮಾತನಾಡುವ ಹಕ್ಕು, ನೈತಿಕತೆ ನಿಮಗೆ ಬರ್ತಾ ಇತ್ತು. ನಿಮ್ಮ ಯೋಗ್ಯತೆಗೆ ಅಯೋಗ್ಯತೆ ಇಲ್ಲ ನಿಮಗೆ. ಇಲ್ಲಿ ಬೆಂಕಿ ಹಚ್ತೀರಿ, ಇಲ್ಲಿ ಬೆಂಕಿ ಹಚ್ಚುವ ರಾಜಕಾರಣ ಮಾಡ್ತೀರಿ, ಅಲ್ಪಸಂಖ್ಯಾತರ ವಿರುದ್ಧ ಬಹುಸಂಖ್ಯಾತರನ್ನು ಎತ್ತು ಕಟ್ತೀರಿ. ಅಲ್ಟಿಮೇಟ್ಲಿ ಬಲಿವಾಗುವವರು ಯಾರು ಗೊತ್ತಾ ನಿಮಗೆ? ಈಗ ತಗೊಳ್ಳಿ ನೀವು, ಇದು ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಏಳು ಪರ್ಸೆಂಟು ಹಿಂದೂ ಅಲ್ಪಸಂಖ್ಯಾತರಿದ್ದಾರೆ, ಉಳಿದವರೆಲ್ಲ ಮುಸ್ಲಿಮರು. ಅವ್ರು ಎದ್ದು ಬಿದ್ದರು ಮುಡಿದು ಬಿಟ್ಟರೆ ಅಲ್ಲಿ ಹಿಂದೂಗಳ ಕತೆ ಏನು? ಅದೇ ರೀತಿ ಇಲ್ಲಿ ಭಯ ಹುಟ್ಟಿಸ್ತಿರಲ್ಲ ಭಾರತ ಒಳಗಡೆ. ನಾವು more than eighty seven percent ಹಿಂದೂಗಳಿದ್ದೀವಿ ಇಂಡಿಯಾದಲ್ಲಿ. ನಮ್ಮನ್ನು ಯಾರು ಹದಿನಾಲ್ಕು ಹನ್ನೆರಡು ಪರ್ಸೆಂಟ್ ಅವ್ರು ಏನು ಹರ್ಕೊಳ್ಳೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಆದರೆ ಭಯ ಹುಟ್ಟಿಸ್ತೀರಿ, ರೇ ಇವ್ರೇ ಇವರು ಬೇರೆ ಧರ್ಮದವರು ಮುಗಿಸ್ಬಿಡ್ತಾರೆ. ಭಯ ಹುಟ್ಟಿಸೋದು, ಎತ್ತು ಕಟ್ಟೋದು, ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಹೊಡ್ಕೋಬೇಕು, ಅಣ್ಣ ತಮ್ಮ ಜಗಳ ಮಾಡ್ಕೋಬೇಕು, ಬೆಂಕಿ ಹಚ್ಚಬೇಕು, ಧರ್ಮಸ್ಥಳದಲ್ಲಿ ಕತ್ತಿ ಜಳಪಿಸ್ಬೇಕು. ನೀವು ಅದಕ್ಕೆ ರಾಜಕೀಯ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಅಧಿಕಾರದಲ್ಲಿ ಕೂತ್ಕೊಂಡು ಮಜಾ ಉಡಾಯಿಸ್ತೀರಿ, ಜನರನ್ನು ಬಲಿ ಕೊಡ್ತಾ ರಕ್ತದ ರಾಜಕಾರಣ ಮಾಡ್ತಾ. ನೋಡಿದ್ದೀನಿ ನಾನು ಎರಡು ಸಾವಿರ ಇಸ್ವಿಯಿಂದ ಈ ದೇಶದಲ್ಲಿ ರಕ್ತದ ರಾಜಕಾರಣ ಹೇಗೆ ನಡೆದಿದೆ ಗೊತ್ತು ನನಗೆ. ರಕ್ತ ಹರಿದು ಹೋಗಿದೆ, ಹೆಣಗಳು ಬಿದ್ದು ಹೋಗಿವೆ, ಯಾವುದ್ಯಾವುದೋ ಎನ್ಕೌಂಟ್ರ್ಗಳಾಗಿವೆ, ಯಾರ್ಯಾರೋ ಜೈಲಲ್ಲಿ ಸತ್ತಿದ್ದಾರೆ, ಯಾವುದ್ಯಾವುದೋ ಕಾನೂನು ಅಡಿಯಲ್ಲಿ ಅನ್ಲಾಫುಲ್ ಆ್ಯಕ್ಟಿವಿಟೀಸ್ದಲ್ಲಿ. ಆ ಖಾಲಿದ್ ಅನ್ನುವ ಪತ್ರಕರ್ತ ನಾಲ್ಕು ವರ್ಷ ಆಯಿತು ಜೈಲಿನಲ್ಲಿ ಬಿದ್ದು, ಆತಗೆ ಏನೂ ಇಲ್ಲ, ಅವ್ನಿಗೆ ಒಂದು ಜಾಮೀನು ಸಿಗಲ್ಲ. ಈ ದೇಶದ ಹಣೆ ಬರುತ್ತೆ, ಕೊಡಲ್ಲ ಈ ದೇಶದಲ್ಲಿ. ಜಾಮೀನಿಗಾಗಿ ಬೇಡ ಅಂತ ಸುಪ್ರೀಂ ಕೋರ್ಟ್ ಮೊನ್ನೆ ಡಿಸಿಷನ್ ಭಾಳ ಐತಿಹಾಸಿಕವಾದ್ದು.
ಆಯ್ತಲ್ಲ, ಜೈಲಿನಲ್ಲಿ ಇಡುವುದು ಅನಿವಾರ್ಯ ಆದರೆ ಮಾತ್ರ ಇಟ್ಕೊಂಡು ಜಾಮೀನು ಕೊಡೋದು ಹಕ್ಕು ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ಆದ್ರೂ ಎಲ್ಲರನ್ನೂ ಜೈಲಲ್ಲಿ ತುಂಬೋದು. ಈಗ ಸಿದ್ದರಾಮಯ್ಯನೂ ಜೈಲಿಗೆ ತುಂಬಕ್ಕೆ ಯೋಚನೆ ಮಾಡ್ತಾಯಿದ್ರು ಅಯೋಗ್ಯ ಜನ ಇಂಥ ಸಿಚುವೇಶನಲ್ಲಿ. ಆದ್ದರಿಂದ ಯಾರು ದೇಶದಲ್ಲಿ ಅಲ್ಪಸಂಖ್ಯಾತರನ್ನ, ಭಾರತದ ಒಳಗಡೆ ಅಲ್ಪಸಂಖ್ಯಾತರನ್ನ ತಮ್ಮ ಸಹೋದರರು ಅಂತ ಅಂದುಕೊಳ್ಳೋದಿಲ್ವೋ ಅವರಿಗೆ ಇನ್ಯಾವುದೇ ದೇಶದ ಅಲ್ಪಸಂಖ್ಯಾತರ ಬಗ್ಗೆ ಸಹಾನುಭೂತಿ ತೋರಿಸುವ ಯಾವುದೇ ನೈತಿಕ ಹಕ್ಕಿಲ್ಲ. ದೇವರು ಕ್ಷಮಿಸಲ್ಲ, ರಾಮನ್ನು ಕ್ಷಮಿಸಲ್ಲ, ಕೃಷ್ಣನು ಕ್ಷಮಿಸಲ್ಲ, ಅಲ್ಲಾನು ಕ್ಷಮಿಸಲ್ಲ, ಯಾವ ನಾನು ದೇವರು ಕ್ಷಮಿಸಲ್ಲ. ಅವನು ಕ್ಷಮಿಸಿದರೆ ಅವನು ದೇವರಲ್ಲ, ಅವನ ಅಯೋಗ್ಯ ದೇವರಾಗಲ್ಲ. Never never. ನೀವು ನಿಮ್ಮ ದೇಶದ ಅಲ್ಪಸಂಖ್ಯಾತರನ್ನ ಪ್ರೀತಿಸೋದು ಕಲ್ತರೆ ಮಾತ್ರ ಬೇರೆ ದೇಶದ ಅಲ್ಪಸಂಖ್ಯಾತರ ಬಗ್ಗೆ, ಹಿಂದೂ ಅಲ್ಪಸಂಖ್ಯಾತರ ಬಗ್ಗೆ ಪ್ರೀತಿ ತೋರಿಸುವ, ಸಹಾನುಭೂತಿ ತೋರಿಸುವ ಒಂದು ಅಧಿಕಾರ ಬರುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯ ಶ್ರೀರಕ್ಷೆ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.